ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ನಾವು ಇಂತಕ್ಕಂಥ ರೆಸಾರ್ಟು pranav beach resort ಅಂತೇಳಿ ನೋಡ್ತಾ ಇರ್ಬೋದು. ಯಾವ ರೀತಿ ಇದೆ ಅಂತೇಳಿ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ಲಾಗಿದೆ. ಯಾಕಂದರೆ ಎದುರುಗಡೆ ಬೀಚ್ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಏನಂದರೆ ರೂಮ್ಗಳು ಇನ್ನೂ ಒಂಚೂರು ಬೆಟರಾಗಿರ್ಬೋದಿತ್ತು ಅನ್ನಿಸ್ತು ಅಷ್ಟೇ, ಇನ್ನೇನಿಲ್ಲ. ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಮಾತ್ರ resort.
The ride from early morning 3 a.m. was fantastic. We got to see the Theyyam. After them, we had a good breakfast and tea and coffee. After that, we directly hit to the beach. Don't remember the exact name, but the beach is beautiful.
Okay.
So the resort is pretty good. Its name as Pranav Beach and Restaurant.
Restaurant.
Pranav Beach and Restaurant. And the beach is just outside the restaurant, which is fucking amazing. So thanks to Motor Roads, it's like 8 steps away. That's the beach. Can you show it? That's the resort and that's the beach. And here we go.
ನೋಡಿ, ಫೋಟೋ ತಕ್ಕೊಳಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತಾವ್ರೆ. ಎಲ್ಲಿ ಬ್ರೋ?
ಕೆಳಗಡೆ ಎಷ್ಟು ಬೇಡ.
ಓ, ಎಲ್ಲಿ ಬ್ರೋ ತೋರಿಸಿ ಒಂದ್ಸತಿ. ಬೆಂಕಿ.
ಬೈ, ಇನ್ನೊಂದ್ಸಲಿ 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 ಬ್ರೋ, ಇನ್ನೊಂದ್ಸಲಿ ಬನ್ನಿ.
ಇನ್ನೊಂದ್ಸಲಿ ಬರಪ್ಪ. ಯಾಕೋ ಶಾರ್ಟ್ ಕ್ಲೀನಾಗಿ ಬಂದಿಲ್ಲ, ದಯವಿಟ್ಟು ಕ್ಯಾಮ್ರಾಮನ್ ಯಾರು ನೋಡ್ರಿ ರೀ, ಶಾರ್ಟ್ ಕ್ಲೀನಾಗಿ ಬಂದಿಲ್ಲ, ಇನ್ನೊಂದು ಟೇಕ್ ಬೇಕಂತೆ. ಎಷ್ಟು ಟೇಕ್ ತಗೊಳೋದು?
KGF ಮಾಡೋಣ ಬನ್ನಿ ಬ್ರೋ.
ಭಾವನೆಗಳಿಗೆ ಒಳಗಾಗಬೇಡ, ಇಲ್ಲದಕ್ಕೆ ಬೆಲೆ ಇಲ್ಲ.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ಓ ಬ್ರೋ, ಒಣಾಕ್ಬಿಡಿ, ಇದ್ರ ಮೇಲೆ ಒಣಾಕ್ಬಿಡಿ. ಹೆಂಗಿದೆ?
ಸ್ವಲ್ಪ ತುಂಬಾ ಉಪ್ಪಾಗಿದೆ.
ಅಲ್ಲ, ಸಮುದ್ರ ಉಪ್ಪಾಗಿರುತ್ತೆ. ಸಮುದ್ರ ಯಾಕೆ ಉಪ್ಪಾಗಿರುತ್ತೆ?
ಅಲ್ಲಿ ಮಾಡೋ ಕೆಲಸ ಇಲ್ಲದೆ ಇರೋ ತುಂಬಾ ಉಪ್ಪಾಗ್ತವ್ರೆ ಅದಕ್ಕೆ.
ಇಲ್ಲ.
Hey, y'all, come look at this.
ಇಲ್ಲ ಬ್ರೋ, ಪಾಪ ಅವು ಬಾತ್ರೂಮಿಗೆ ಹೋಗೋದು ಎಲ್ಲಿ ಹೋಗ್ತಾವ ಮೀನುಗಳು?
ಅಲ್ಲ, ಸ್ನಾನ ಮಾಡಕ್ಕೆ ಸುಮ್ಮನೆ ಇಟ್ಬಿಟ್ಟು ಇವಾಗ ಹೇಳ್ತಾವ್ನೆ.
ಇವರಿಬ್ರು ಫೋಟೋ ಶೂಟ್ ಮಾಡ್ತವ್ರೆ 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 ಗುರು.
ಭಯ ಬರೀ ಸುಳ್ಳು ಹೇಳ್ತೀಯಲ್ಲ ಭಯ.
ಶಿವ ಶಿವ ಭಗವತ್ ನೋಡಲ್ಲ ಅವನ್ನ. ಅಯ್ಯೋ ಮುಸ್ತಫಾ ಮುಸ್ತಫಾ ನೋಡಿಲಿ ಅವನಲ್ಲೋ ಬ್ಯಾಗ್ ಹಾಕೊಂಡು ತೆಗಿತಿರೋದ್ ನೋಡಲ್ಲಿ.
ಓ ಮೈ ಗಾಡ್, ನೋಡಿ ನೋಡಿ ಹೆಂಗೆಲ್ಲ ಫೋಟೋ ಗ್ಲಾಸ್ ಹೋಗ್ಬೇಕು ಹಂಗೆ. ನೋಡಿ ಇವರು ಮುಸ್ತಫಾ. ಅಬಾ.
ಅಲ್ಲ
ಈಗ ನೀವು ಏನು ಕೆಲಸ ಮಾಡ್ತಿರೋದು?
ಫೋಟೋಗ್ರಾಫರ್ ಬ್ರೋ,
ಫೋಟೋಗ್ರಾಫರ್. ಎಲ್ಲಿ ಬ್ರೋ?
ಶಿವಮೊಗ್ಗ.
ಶಿವಮೊಗ್ಗನಾ? ಆಲ್ ಆಫ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ?
ಎಲ್ಲ ಕರ್ನಾಟಕನೂ ಬೇಡ, ಬೇರೆ ಸ್ಟೇಟ್ಗೂ ಬರ್ತೀವಿ.
ಬೇರೆ ಸ್ಟೇಟಿಗೂ ಮಾಡ್ಕೊಡ್ತೀರಾ?
ಕ್ಯಾಮ್ರಾ ಒಂದಿದ್ರೆ
ಹಾಂ, ಓಕೆ ಬ್ರೋ.
ಹಾಂ
ಚಂದ್ರಲೋಕಕ್ಕೂ ಬರ್ತೀವಿ. ಏನ್ ಬ್ರೋ?
ನಮ್ಮ ಕಡೆ ಯಾರಾರ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡೋಕೆ ಹೇಳ್ತೀನಿ.
ಮಾಡಿ ಬ್ರೋ.
ದಯವಿಟ್ಟು ನಿಮ್ಮದು ಡಿಸ್ಕೌಂಟು. ಹ್ಞೂ ಓಕೆ, ನಮ್ಮ ಕಡೆ ಡಿಸ್ಕೌಂಟ್ ಮಾಡಿ ನೋಡಿ ಮಾಡಿಕೊಡಿ, ಓಕೆನಾ?
ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ
ಒಂದೆರಡು ಕ್ಲಿಪ್ ಕಳಿಸಿ ಹಾಕ್ತೀನಿ, ಯಾರಿಗಾರ ಹೆಲ್ಪ್ ಆಗೋದಿದ್ರೆ ಓಕೆನಾ?
ಓಕೆ ಬ್ರೋ, ಓಕೆ ಕಳಿಸಿ, ಸ್ಟೋರಿನ ಲಿಂಕ್ ಕಳಿಸ್ತೀನಿ ಬ್ರೋ.
ನಿಮ್ಮ ಕಡೆಯಿಂದ ನಮ್ಮ ಹುಡುಗರಿಗೆ, ನಮ್ಮ ಫಾಲೋವರ್ಸಿಗೆ ಹೆಲ್ಪ್ ಆಗಲಿ, ಓಕೆನಾ?
Okay bro, thank you.
ಮದುವೆ ಆಗೋ ಒಳ್ಳೆ ಹುಡುಗರಿಗೆಲ್ಲ ಇದಾಗಲಿ.
ನಿಮ್ ಚಾನಲ್ ಕಡೆಯಿಂದ ಸಬ್ಸ್ಕ್ರೈಬ್ ಆಗಿ ಬಂದ್ರೆ ಇವ್ರ ಕಡೆಯಿಂದ ಫ್ರೀ ವೆಡ್ಡಿಂಗ್ ಶೂಟ್ ಫ್ರೀ ಆಗಿ ಮಾಡಿಸ್ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡಿ.
ಹ್ಞೂ ಫ್ರೀಯಾಗಿ
ನಿನ್ನೆ ಇನ್ನೊಂಗೊತ್ತೆ ಶೆಟ್ಟಿನೂ ಹಿಂಗೆ ನಿನ್ನೆ welcome drink ಕೊಡ್ರಿ ಅಂದ್ರೆ welcome ಊಟನೇ ಕೊಡಿ.
ಎಲ್ಲ ಫ್ರೀ ಫ್ರೀ.
ಮತ್ತೆ ಒಂದ್ಸಲಿ ನೀವು goa ಬರ್ಬೇಕಿತ್ತು. ಗೋವಾದಲ್ಲಿ ಸಖತ್ ಎಂಜಾಯ್ ಮಾಡಿದೀವಿ ಅಂದ್ರೆ ಯಾವ್ದಾದ್ರು ಯಾವ್ದಕ್ಕೆ ಹೋಗಿದ್ ನಾವು? ಹೆಸರೇನದು?
ಟೀಚರ್ ಸ್ಟ್ರೀಟ್
ಹಾಂ, ಟೀಟೋ ಸ್ಟೇಟ್ ಹೋಗಿದ್ದೀವಿ. ಒಂದು ಟೆಕಿಲಾ ಬಂದ್ಬಿಟ್ಟು 650 ಅಲ್ಲ, 650 ಎರಡು ಸರಿ ಕೊಡಿಸ್ದ.
600 ಇತ್ತು, 1000 ರೂಪಾಯಿ.
ಅದು ಏನು 6 ಕೊಡ್ಬೇಕಾದ್ರೆ ಕಂಡೀಷನ್ ಅವಳ್ದು, ಒಂದು ಟೆಕಿಲಾ ಕೊಡಿಸಿದ್ರೆ ಒಂದು 1 ಅವರ್ ಡ್ಯಾನ್ಸ್ ಆಡ್ತಾಳ ಅವಳ ಜೊತೆ.
ಫಸ್ಟ್ ಕೊಡ್ಸಿಲ್ಲ ಅವನು. ರೋಹಿತ್ ಬೈ ಹೇಳಿದ್ಮೇಲೆ ರೋಹಿತ್ ಬೈ ಹೇಳಿದ್ರು
ಆಮೇಲೆ ಕೊಡಿಸ್ದ, ಎರಡು ಸರಿ ಕೊಡಿಸ್ಬಿಟ್ಟು ಆಮೇಲೆ ಅವಳು ಏಕೆ ಇವ್ನು ಹೋದ ಆ ಕಡೆ ಹೋಗ್ಬಿಟ್ಟು ಏನೋ ಮಾತಾಡ್ಕೊಂಡ್ ಬಂದ್ಬಿಟ್ಟು ನಮ್ಮ ಹತ್ರ ಅಣ್ಣ 3,500 ಬೇಕಿತ್ತು. ಯಾಕೋ ಅಣ್ಣ ಫೋನ್ ಪೇ ಇದ್ರೆ ಕೊಡ್ರಿ, ಇಲ್ಲ ಕ್ಯಾಶ್ ಅನ್ನು ಕೊಡಿ, 3,500 ಬೇಕೇ ಬೇಕು ಅಂತ. ಅಣ್ಣ ಕರಿತಾಳೋಣ ಅವಳೇ ಬಾ ಅಂದ್ಲು. ಓಡಾಡ್ದ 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 ಎಲ್ಲಾ ಕಡೆ ಓಡಾಡ್ದ.
goa ತುಂಬಾ ಬೀಚಲ್ಲಿ ಓಡಾಟ ಅಣ್ಣಂದು.
ನಮ್ಮ ರೋಹಿತ್ ಬೈ ಸೈಡಿಗೆ ಕರ್ಬಿಟ್ಟು, ಬ್ರೋ ಒಂದು 3,500 ಬೇಕಿತ್ತು ಬ್ರೋ. ಏನಕ್ಕೆ ಹೋದ ಬ್ರೋ? ಅವ್ರು ಕರೀತಾವ್ರು ಬ್ರೋ ಅವರು, ಇದು ಚಾನ್ಸ್ ಮಿಸ್ ಆದ್ರೆ ಸಿಗಲ್ಲ ಬ್ರೋ, ಹೋಗ್ಬಿಡ್ತೀನಿ ಬ್ರೋ.
ಓ ಭ್ರಮೆ.
ಅಣ್ಣ ಹಿಂಗೆಲ್ಲ ಹೇಳ್ಬಿಟ್ರೆ ಬೇರೆ ಬೇರೆ ಅರ್ಥ ಬಿಡುತ್ತೆ.
ಹಂಗೆಲ್ಲ ಪದಗಳು
ಆ ಥರ ಅಲ್ಲ, ಎಂಜಾಯ್ ಮಾಡಿದ್ದಾರೆ, ಎಂಜಾಯ್ ಮಾಡಿದಾರೆ,
ಅದೇ
ಸಖತ್
ಸಖತ್ ಎಂಜಾಯ್
goa ಇಲ್ಲ, goa ಹೋಗೋದೇ ಎಂಜಾಯ್ ಮಾಡೋಕೆ ಬೇಕು. ಸತ್ ಮೇಲೆ ಎಲ್ಲರೂ ಹೋಗೋದೇ ಹೆಣನೇ, ಇದ್ದಾಗ ಎಂಜಾಯ್ ಮಾಡ್ಬೇಕು.
ಮಜಾ ಆಯ್ತು, ಸಖತ್ತಾಗಿತ್ತು. ಹೆಂಗಿತ್ತು ಬ್ರೋ? ನೆಕ್ಸ್ಟ್ ಲೆವೆಲ್ ಮಾಡಿದೀವಿ ಮಾತ್ರ ಎಂಜಾಯ್.
ಆದ್ರೂ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಓಕೆ, ಒಳ್ಳೇದಾಗ್ಲಿ. ನಿಮ್ ಫೋಟೋ Shoot ಚೆನ್ನಾಗಿ ಮಾಡ್ಕೊಡಿ.
Thank you, thank you bro. Okay,
ಇವರೆಲ್ಲ ಇನ್ನು ಪಬ್ಗೆ ಎಂಟ್ರಿ ಕೊಟ್ಬಿಟ್ಟು ಸೀಟ್
ನಾವೆಲ್ಲ ಸಿಂಗಲ್ಸು, ಮದುವೆ ಆಗೋದಿದ್ರೆ ಒಳ್ಳೆ ಆಗ್ಲಿ.
ಯಾವ್ದಾರ ಇದ್ರೆ ಬೇಡಿ ಮಾಡೋಣ.
ಹುಡುಕ್ತವ್ರೆ ಕುತ್ಕೊಳಕ್ಕೆ.
Okay bro.
ಇವರೆಲ್ಲ ಪಬ್ಬಲ್ಲಿ ಸೀಟ್ ಹುಡುಕ್ತಾ ಇರೋದು ಹೋದ ತಕ್ಷಣ ಪಬ್ಬಲ್ಲಿ ಇವರೆಲ್ಲ ಸೀಟ್ ಹುಡುಕ್ತಾರೆ, ನಾವು ಒಳ್ಳೆ ಫಿಗರ್ ಹುಡುಕ್ತಾ ಇರೋದು ಹೋದ ತಕ್ಷಣ.
ಅಲ್ಲ,
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಏನು ಮಾಡದೆ ಅರಿಸಿಕೊಳ್ಳುವುದು.
ಸಿಂಗಲ್ ಸಣೆ ಬರನೇ ಅದು ಗುರು, ಏನು ಮಾಡಕ್ಕೆ.
ಏ ಸಖತ್ತಾಗಿತ್ತು goa ಮಾತ್ರ, ಒಳ್ಳೆ ರೈಡ್ ಇತ್ತು, ಒಳ್ಳೆ ರೈಡ್ ಇತ್ತು ಮಾತ್ರ.
ಏ ಒಂದ್ಸಲ ಆಮೇಲೆ ಒಳ್ಳೆ ರೈಡ್ ಇತ್ತು, ಒಳ್ಳೆ ಎಂಜಾಯ್ಮೆಂಟ್ ಇತ್ತು. ಪಬ್ಬಿಂದ ಆಚೆ ಬರೋಷ್ಟು ಬೇಡ
ಹಾಂ ಹಾಂ ಎಲ್ಲ
ಉಂಡ್ರಾ? ಬನ್ನಿ ಉಣ್ಣಿ.
ಬ್ರೋ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನೋಡಿ, ಬೆಳಗಿನ ತಿಂಡಿ ಇಡ್ಲಿ. ಏನು ಮಾಡ್ತಾರೆ? ನುಗ್ಗೆಕಾಯಿ ಸಾರು ಮಾಡ್ಬಿಟ್ಟವ್ರೆ. ಲೋ, ಇಡ್ಲಿಗೆ ನುಗ್ಗೆಕಾಯಿ ಸಾರು ತಿಂದಿರೋದು ನೋಡಿದ್ಯಾ? ಚಟ್ನಿ ಓಕೆ, ನುಗ್ಗೆಕಾಯಿ ಸಾರು ಯಾಕೆ? ಹಾಂ, ಓಕೆ, ಡನ್. ನೀನು ಟೀ ಕೇಳಿದ್ರೆ ಹಾಲು ಕೊಟ್ಟವ್ರೆ ಸಣ್ಣ ಮಗುಗೆ. ನೋ ಕಮೆಂಟ್ಸ್ ಅಣ್ಣ. ಅವ್ರು ಹೇಳೋದು ಇವನಿಗೆ ಅರ್ಥ ಆಗ್ತಿಲ್ಲ, ಇವನಿಗೆ ಅವನಿಗೆ ಅರ್ಥ ಆಗ್ತಿಲ್ಲ. ಅಣ್ಣ ಬೈಲೆ ಅಣ್ಣ, ಟೀ ಕೇಳಿದ್ರೆ ಮಗುಗೆ ಹಾಲು ಕೊಟ್ಟವ್ರೆ. ಮಗುಗೆ ಟೀ ಕೇಳಿದ್ರೆ ಹಾಲು ಕೊಟ್ಟವ್ರೆ.
ಟೀ ಫ್ಲೇವರು ನಾವು ಕುಡ್ದಾಯ್ತು, ಹಂಗಾಗಿ ಹಾಲ್ ಫ್ಲೇವರ್ ನೋಡೋಣ.
ಟೀ
ಏನಿಲ್ಲ ಬ್ರೋ, ನೀನು ಕುಡ್ದಿದ್ದು ಟೀಲಿ.
ಒಂಚೂರು ಮಾಹಿತಿ ಕೊಡಿ. ಏನು ನಿಮಗೆ ಯಾವ್ದು ಕಂಫರ್ಟಬಲ್ ಆಗಿದೆ ಅದರಲ್ಲಿ.
ಓಕೆ, ರೈಟ್, ಯಾ, ಏನು?
ರೆಸ್ಟೋರೆಂಟು ಏನು ಫೆಸಿಲಿಟಿ ಹೆಂಗೆ, ಅದೇ ರೇಟ್ ಹೆಂಗೆ?
ಇಲ್ಲಿ
ಎಷ್ಟು ಪರ್ಸೆಂಟ್ಸಿಗಾರ ಅವೈಲೇಬಲ್ ಇದೆಯಾ ಏನು ಅಂತ?
ಓಕೆ, ಇಲ್ಲಿ ರೆಸ್ಟೋರೆಂಟಲ್ಲಿ ನಾವು ಬರೀ ಪ್ರೀ ಆರ್ಡರ್ಸ್ ತಗೊಳ್ಳೋದು. ಯಾಕಂದರೆ ಫುಡ್ ಕಂಟ್ಯಾಮಿನೇಷನ್ ಮತ್ತು ಪಾಯ್ಸನ್ನ ಅವಾಯ್ಡ್ ಮಾಡೋಕ್ಕೆ, ಅದನ್ನ ಕ್ಲಿಯರ್ ಮಾಡೋಕ್ಕೆ we don't give any stale or carry forward food. ಆ ಫುಡ್ಡಲ್ಲಿ ಬೇರೆ ನಾವು ಆರ್ಟಿಫಿಷಿಯಲ್ ಕಲರ್ಸು, ಆರ್ಟಿಫಿಷಿಯಲ್ ಟೇಸ್ಟ್ ಎನ್ಹ್ಯಾನ್ಸರ್ಸು ಅದು ಇದು ಏನು ಆ್ಯಡ್ ಮಾಡಲ್ಲ. ಈ ಹುಷಾರು. Yeah, we don't add any of those artificial ingredients. Yes, and we We serve natural, homely food.
Natural foods. Homely.
Nothing is extremely spicy or whatever. ಎಲ್ಲ it's all in the mid level.
Good healthy foods.
ಹೌದು. So we want our guests to be happy about first thing the food, not to go back with an empty stomach. So ಇದರಿಂದ ನಾವು we take so much of care about it and we do our best to give our guests good food. More than hygienic good food.
Hygienic food. ಯಾಕಂದ್ರೆ ಈ ಸತಿ ಎಲ್ಲ ಬರೀ ಕೆಮಿಕಲ್ ಇದಕ್ಕೆ ಫುಡ್ಸಿಗೆ ಅಡಿಕ್ಟ್ ಆಗಿರೋದ್ರಿಂದ ನ್ಯಾಚುರಲ್ ಹೋಮ್ಲಿ ಗ್ರೇಡ್ ಫುಡ್ ತಿನ್ನೋದ್ರೆ ಹೆಲ್ತಿಗೂ ಒಳ್ಳೇದು. ಹಾಗಾಗಿ ನಿಮ್ಮಲ್ಲಿ ಫಸ್ಟ್ ಪ್ರಿಪ್ರೇಷನ್ ಕೊಡೋದು ಅದಕ್ಕೆ ಫುಡ್ಡಿಗೆ. ಓಕೆ ಸರ್, ಇದು ಎಷ್ಟು ಜನ ಮೆಂಬರ್ಸಿಗಾರು ರೂಮ್ಸ್ ಅವೈಲೇಬಲ್ ಇದೆಯಾ?
ಇಲ್ಲಿ ನಮ್ಮ ಹತ್ರ ಇರೋದು 21 ಕಾಟೇಜ್.
ಓಕೆ.
21 ಕಾಟೇಜಲ್ಲಿ ಎಲ್ಲರೂ ಸೇರಿದ್ರೆ we can accommodate about 75 people all together. 75 people ನಾವು ಅಕಾಮಡೇಟ್ ಮಾಡ್ಬೋದು.
One night and food, including food?
ಇಲ್ಲ, ಇದು inclusive of breakfast and inclusive of taxes.
Tax.
Yes, any food is chargeable extra.
Extra.
Lunch and then dinner, that has to be pre-ordered in the morning. Vegetarian will be 275 and non-vegetarian will be about 350.
350.
That is barring any exotic meats.
Okay.
Like lobsters, prawns.
Help ಅಂದರೆ ಬೀಚ್ ಪಕ್ಕನೇ ಇರೋದ್ರಿಂದ ಒಳ್ಳೆ good Vibes and
ಹೌದು, we are on the beach. ಹೌದು, we are on the beach, located on the beach, and people come here, tourists come here, visitors come here mainly for the beach. And it is right in front of the gate. Yeah, these are the advantages that we have.
ಕೇಳುತ್ತೆ.
ಫುಡ್ ಎಲ್ಲ ಚೆನ್ನಾಗಿತ್ತು.
So, Thank you.
Breakfast super.
ಈಗ ನೋಡಿ, you give us your comments on that and also your comments on the stay, whether you liked it or didn't like it or however.
ಹೌದಾ? ಹೌದಾ? Okay Okay sir, thank you. I am YouTuber VV Rider ಅಂತೇಳಿ my channel.
Yeah, thank you. Have a nice day. Oh, excellent, excellent.
ಓಕೆನಾ?
Okay.
Subscribe ಮಾಡಿ, ಸಪೋರ್ಟ್ ಮಾಡಿ. Okay, sure, ಇವಾಗ Number mention ಮಾಡಿರ್ತೀನಿ.
Sure. It'll be a pleasure. Yeah.
Okay, ನಮ್ಮ ಕಡೆಯಿಂದ ಬರೋರು ಕರ್ನಾಟಕದಿಂದ sir help.
Okay.
Okay, thank you sir.
Thank you.
Okay.
Yeah, good day. Yeah, bye.